ಇವತ್ತು ನಮ್ಮ ಜಕ್ಕೂರು ಕ್ರೆಡಿಟ್ ಕೋಆಪರೇಟಿವ್ ಬ್ಯಾಂಕ್ ಸೊಸೈಟಿಯ ರವಿಕುಮಾರ್ ಅಧ್ಯಕ್ಷರದ್ದು ಹುಟ್ಟುಹಬ್ಬ. ಹಾಗೆ ಅವರು ತುಂಬ ಸಾಮಾಜಿಕ ಕೆಲಸ ಕಾರ್ಯಗಳನ್ನು ಮಾಡ್ತಾ ಬಂದಿದ್ದಾರೆ. ಹಾಗೂ ಹಿಂದುಳಿದವ್ರಿಗೆ, ಹಿಂದುಳಿದ ವರ್ಗದವ್ರಿಗೆಲ್ಲ ತುಂಬ ಸಹಾಯ ಮಾಡಿದ್ದಾರೆ. ಹಾಗೂ ಸ್ತ್ರೀ ಶಕ್ತಿ ಸಂಘಗಳಿಗೆಲ್ಲ ಅವರು ಸಹಾಯ ಇದು ಮಾಡಿದ್ದಾರೆ. ಲೋನ್ ಥರ ಕೊಟ್ಟು ಅವ್ರಿಗೆಲ್ಲ ಅವ್ರಿಗೆ ಕುಟುಂಬಕ್ಕೆ ಒಂದು ನಿರ್ವಹಣೆ ಮಾಡ್ಕೊಳ್ಳೋದಕ್ಕೆ ತುಂಬ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಹಾಗೆ ಅವರಿಗೆ ಇನ್ನೂ ಹೆಚ್ಚಿನ ಆಯುಷ್ಯ ಆರೋಗ್ಯ ಕೊಟ್ಟು ಅವ್ರಿಗೆ ಒಳ್ಳೆಯದಾಗಲಿ ಅಂತ ಬಯಸ್ತೀನಿ. ಇವತ್ತು ನಮ್ಮ ಜಕ್ಕೂರು ಕ್ರೆಡಿಟ್ ಕೋಆಪರೇಟಿವ್ ಬ್ಯಾಂಕ್ ಸೊಸೈಟಿಯ ರವಿಕುಮಾರ್ ಅಧ್ಯಕ್ಷರದ್ದು ಹುಟ್ಟುಹಬ್ಬ. ಹಾಗೆ ಅವರು ತುಂಬ ಸಾಮಾಜಿಕ ಕೆಲಸ ಕಾರ್ಯಗಳನ್ನು ಮಾಡ್ತಾ ಬಂದಿದ್ದಾರೆ. ಹಾಗೂ ಹಿಂದುಳಿದವ್ರಿಗೆ, ಹಿಂದುಳಿದ ವರ್ಗದವ್ರಿಗೆಲ್ಲ ತುಂಬ ಸಹಾಯ ಮಾಡಿದ್ದಾರೆ. ಹಾಗೂ ಸ್ತ್ರೀ ಶಕ್ತಿ ಸಂಘಗಳಿಗೆಲ್ಲ ಅವರು ಸಹಾಯ ಇದು ಮಾಡಿದ್ದಾರೆ. ಲೋನ್ ಥರ ಕೊಟ್ಟು ಅವ್ರಿಗೆಲ್ಲ ಅವ್ರಿಗೆ ಕುಟುಂಬಕ್ಕೆ ಒಂದು ನಿರ್ವಹಣೆ ಮಾಡ್ಕೊಳ್ಳೋದಕ್ಕೆ ತುಂಬ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಹಾಗೆ ಅವರಿಗೆ ಇನ್ನೂ ಹೆಚ್ಚಿನ ಆಯುಷ್ಯ ಆರೋಗ್ಯ ಕೊಟ್ಟು ಅವ್ರಿಗೆ ಒಳ್ಳೆಯದಾಗಲಿ ಅಂತ ಬಯಸ್ತೀನಿ.